ಹಾಯ್ ಫ್ರೆಂಡ್ಸ್, ಇದು ನೋಡಿ ಸೀಬೆಹಣ್ಣು ಮತ್ತು ಗಿಡಿ ಮಾವಿನಕಾಯಿ. ಇದು ಬಿಳಿಕೆರೆ ಹೋಗ್ಬೇಕಾದ್ರೆ ನೋಡಿದೆ, ತುಂಬ ಚೆನ್ನಾಗಿ ಅಟ್ರಾಕ್ಷನ್ ಕಾಣಿಸ್ತು, ತೊಗೊಳ್ಳೋಣ ಅಂದ್ಬಿಟ್ಟು ಸೀಬೆಹಣ್ಣು ತೊಗೊಳ್ಳೋಣ ಅಂದ್ಬಿಟ್ಟು ನಿಂತ್ಕೊಂಡೆ. ಒಬ್ಬರು ಅಲ್ಲೇ ಬಿಳಿಕೆರೆಯಲ್ಲಿ ವಾಸವಾಗಿರೋಂಥವ್ರು ರೈತರು ತೊಗೊಬಂದು ಮಾರ್ತಾಯಿದ್ದಾರೆ. ಹಾಗಾಗಿ ಅಲ್ಲಿ ಏನು ಮೈಸೂರಿಂದ ಹುಣಸೂರು ಮಂಗಳೂರು ರೋಡಲ್ಲಿ ಬಸ್ಗಳೆಲ್ಲ ವೆಹಿಕಲ್ಸ್ ಓಡಾಡುತ್ತೋ ಆ ರಸ್ತೆ ಪಕ್ಕದಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾಯಿದ್ದಾರೆ. ಅವರ ಒಂದು ಜೀವನ ವೃತ್ತಿ ಸ್ನೇಹಿತರೆ. ಹಾಗಾಗಿ ನಾವು ಇಂಥವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಖಂಡಿತ ಅವ್ರದ್ದು ಒಂದು ಜೀವನ ನಡೆಯುತ್ತೆ. ಹಾಗಾಗಿ ಅವರು ಮೈಸೂರಿಂದ ತಂದು ಇಲ್ಲಿ ಬಿಳಿಕೆರೆಯಲ್ಲಿ ಮಾರಾಟ ಮಾಡ್ತಾಯಿರ್ತಾರೆ. ಹಾಗಾಗಿ ಈ ಥರ ನೋಡಿದ್ದೀರಾ ಅಂದರೆ ಖಂಡಿತ ಪರ್ಚೇಸ್ ಮಾಡಿ. ನಾವೆಲ್ಲೋ ಹೋಗಿ ಆಲ್ರೆಡಿ ಅನುಕೂಲವಾಗಿರೋರ ಹತ್ರ, ಚೆನ್ನಾಗಿರೋರ ಹತ್ರ ತೊಗೊಳ್ಳೋ ಬದಲು ಇಂಥವ್ರ ಹತ್ರ ತೊಗೊಂಡ್ರೆ ಅವ್ರದ್ದು ಒಂದು ಜೀವನ ಆಗುತ್ತೆ, ನಮಗೊಂದು ಖುಷಿ ಸಿಗುತ್ತೆ. ರೈತರಿಂದ ರೈತರಿಗೆ ಸಪೋರ್ಟ್ ಮಾಡ್ದಂಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you so much. ಸರ್ವಜನ ಸುಖಿನೋ ಭವಂತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much. Take care.